ಜನವರಿ ಇಪ್ಪತ್ತೆಂಟನೇ ತಾರೀಕು ಒಂದು ದೊಡ್ಡ ರೀತಿಯಾದಂಥ ಆತಂಕ, ಆಘಾತವೇ ಭಾರತದ ಶೈಕ್ಷಣಿಕ ಸಮುದಾಯದ ಸಮುದಾಯ ಅನುಭವಿಸ್ತು. ಏನಪ್ಪ ಅಂತಂದರೆ, ಒಂದು ವೈರಲ್ ಆದಂಥ ಒಂದು ಮೆಸೇಜು ಯು ಜಿ ಸಿಯಿಂದ ಯು ಜಿ ಸಿಯ ಮತ್ತು ವಿಶೇಷವಾಗಿ ಸೆಂಟ್ರಲ್ ಯೂನಿವರ್ಸಿಟಿಗಳು, ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಭರ್ತಿ ಮಾಡಿಕೊಳ್ಳುವಾಗ ಏನು ಮೀಸಲಾತಿಯನ್ನು ಇದುವರ ತನಕ ನೀಡಲಾಗ್ತಿತ್ತು, ಅಸಿಸ್ಟೆಂಟ್ ಪ್ರೊಫೆಸರ್ ಇರ್ಬೋದು, ಅಸೋಸಿಯೇಟ್ ಪ್ರೊಫೆಸರು, ಪ್ರೊಫೆಸರು ಮತ್ತು ಅದಲ್ದಿರ ಸೆಕ್ಷನ್ ಆಫೀಸರ್ಸು, ಅದಲ್ದಿರ ಕ್ಲರಿಕಲ್ ಗ್ರೇಡು ಮತ್ತು ಪಿ ಒನ್ನು ಇತ್ಯಾದಿಗಳು, ಅಂದರೆ ಎ ಬಿ ಸಿ ಡಿ ಹುದ್ದೆಗಳಲ್ಲಿ ಭರ್ತಿಗಳನ್ನು ಮಾಡಿಕೊಳ್ಳುವಾಗ ಏನು ಕಡ್ಡಾಯವಾಗಿ ಮೀಸಲಾತಿಯನ್ನು ಪಾಲಿಸಲೇಬೇಕಾಗಿತ್ತು, ಅದನ್ನು ಅಪರೂಪದ ಪ್ರಕರಣದಲ್ಲಿ ಬೇಕಾದರೆ ಡಿ ರಿಸರ್ವೇಷನ್ ಮಾಡಿ, ಮೀಸಲಾತಿಯ ವರ್ಗೀಕರಣದಿಂದ ಅದನ್ನು ತೆಗೆದುಹಾಕಿ, ಮೀಸಲಾತಿ ಅಪವರ್ಗೀಕರಣ ಮಾಡಿ, ಮೀಸಲಾತಿಯನ್ನು ರದ್ದು ಮಾಡಿ ಜನರಲ್ ಕ್ಯಾಟಗರಿ ಹುದ್ದೆ ಅಭ್ಯರ್ಥಿಗಳಿಗೆ ಅದನ್ನು ಕೊಡಬಹುದು ಅನ್ನುವಂತಹ ಅವಕಾಶಗಳಿರುವಂತಹ ಒಂದು ಸರ್ಕಾರದ ಕರಡು ಪ್ರಸ್ತಾಪ ವಿಶೇಷವಾಗಿ ಹರಡಕ್ಕೆ ಶುರುವಾಯಿತು. ಅದು ಕರಡು ಪ್ರಸ್ತಾಪ. ಆನಂತರ ಗೊತ್ತಾಗಿದ್ದೇನಪ್ಪ ಅಂದರೆ, ಯು ಜಿ ಸಿ ತಾನು ಹೇಗೆ ಉನ್ನತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ, ಹೈಯರ್ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಸ್, ಉನ್ನತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಜಾರಿಗೆ ತೆಗೆದುಕೊಳ್ಳುವುದಕ್ಕೆ ಯಾವ ಕ್ರಮಗಳನ್ನು ಅನುಸರಿಸಬೇಕು ಅಂತೇಳಿ ದೇಶದಲ್ಲಿರುವ ಎಲ್ಲ ಕೇಂದ್ರೀಯ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಏಕರೂಪಿಯಾದಂಥ ಒಂದು ವ್ಯವಸ್ಥೆಯನ್ನು ಬರುವುದಕ್ಕೆ ಒಂದು ಪ್ರಸ್ತಾಪವನ್ನು, ಕರಡು ಪ್ರಸ್ತಾಪವನ್ನು ಬರೆದಿದ್ದರು. ಅದಕ್ಕೆ ನಾಲ್ಕು ಜನ ಸದಸ್ಯರನ್ನು ಅದಕ್ಕಾಗಿ ಯು ಜಿ ಸಿ ನೇಮಕ ಮಾಡಿತ್ತು ನವೆಂಬರ್ ತಿಂಗಳಲ್ಲಿ. ಅವರು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ತಮ್ಮ ಪ್ರಸ್ತಾಪವನ್ನು ಕೊಟ್ಟಿದ್ದರು. ಅದನ್ನು ಯು ಜಿ ಸಿ ಸಾರ್ವಜನಿಕರು ಅದರ ಬಗ್ಗೆ ತಮ್ಮ ಸಲಹೆಗಳನ್ನು ಕೊಡುವುದಕ್ಕೆ ಅಂತೇಳಿ ಸಾರ್ವಜನಿಕ ಚರ್ಚೆಗೆ ಬಿಟ್ಟಿದ್ದರು. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಅದಕ್ಕೆ ಕೊನೆಯ ದಿನ. ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಕರಡನ್ನು ಸಾರ್ವಜನಿಕ ಚರ್ಚೆಗೆ ಅಂತ ಬಿಟ್ಟಿದ್ರು ಕೂಡ ಜನವರಿ ಇಪ್ಪತ್ತೆಂಟರ ತನಕ ಈ ಥರದ್ದೊಂದು ಕರಡಿದೆ ಅನ್ನೋದೇ ವಿಶ್ವವಿದ್ಯಾಲಯಗಳ, ಶೈಕ್ಷಣಿಕ ಸಂಸ್ಥೆಗಳ, ಉಪಾಧ್ಯಾಯರುಗಳ ಸಂಸ್ಥೆಗಳ ಸಂಸ್ಥೆಗಳಿಗಾಗಲಿ, ವಿದ್ಯಾರ್ಥಿ ಸಂಘಟನೆಗಳಿಗಾಗಲಿ, ಪೋಷಕರಿಗಾಗಲಿ, ಎ ಬಿ ಸಿ ಡಿ ಈ ಥರ ಹುದ್ದೆಗಳ ಆ ಹುದ್ದೆಗಳಲ್ಲಿ ಕೆಲಸ ಮಾಡ್ತಿರೋರ ಕಾರ್ಮಿಕ ಸಂಘಟನೆಗಳಿಗಾಗಲಿ, ನೌಕರದಾರರ ಸಂಘಟನೆಗಳಿಗಾಗಲಿ ಯಾರಿಗೂ ಗೊತ್ತಿಲ್ಲ. ಏಕಾಏಕಿ ಜನವರಿ ಇಪ್ಪತ್ತೆಂಟು ನಾಳೆ ಕೊನೆ ದಿನ ಅನ್ಬೇಕಾದ್ರೆ ಜನವರಿ ಇಪ್ಪತ್ತೆಂಟಕ್ಕೆ ಇದು ಹೇಗೋ ಯಾರಿಗೋ ಗೊತ್ತಾಗಿ ಅದು ದೇಶಾದ್ಯಂತ ಹರಡಿ ಒಂದು ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡ್ತು. ಯಾಕಂತಂದರೆ ಉನ್ನತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿಗಳ, ಪರಿಶಿಷ್ಟ ವರ್ಗಗಳ ಮತ್ತು ಹಿಂದುಳಿದ ಜಾತಿಗಳ ಪ್ರಾತಿನಿಧ್ಯ ಅವರ ಜನಸಂಖ್ಯೆಗೆ ಹೋಲಿಸಿದ್ರೆ ಅತ್ಯಂತ ಕಡಿಮೆ ಇದೆ. ಹೀಗಾಗಿ ಮೀಸಲಾತಿಯನ್ನು ಏನು ಸಂವಿಧಾನ ಸಾಂವಿಧಾನಿಕವಾಗಿ ಕೊಟ್ಟಿದೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದ ಜಾತಿಗಳಿಗೆ, ಅದಕ್ಕೆ ಶೇಕಡ ಐವತ್ತರ ಮೇಲ್ಮಿತಿಯನ್ನು ನಿರ್ಬಂಧ ಮಾಡಿ ಕೊಟ್ಟಿದ್ರು ಕೂಡ ಅಷ್ಟೂ ಕೂಡ ಭರ್ತಿ ಆಗ್ತಿಲ್ಲ. ಹೀಗಾಗಿ ಇದು ಭರ್ತಿಯಾಗುವುದಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅಂತ ಅಂದ್ಬಿಟ್ಟು ದೇಶಾದ್ಯಂತ ಹಿಂದುಳಿದ ಜಾತಿಗಳು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳು ಹೋರಾಟ ಮಾಡ್ತಿರುವಂತಹ ಸಂದರ್ಭದಲ್ಲಿ ಮೀಸಲಾತಿಯನ್ನು ಹೇಗೆ ಕೊಡಬೇಕು ಅನ್ನುವ ನೆಪದಲ್ಲಿ ಮುಂದಿಟ್ಟಿರುವ ಕರಡಿನಲ್ಲಿ ಮೀಸಲಾತಿ ಹೆಂಗೆ ಕೊಡಬಾರ್ದು ಅನ್ನುವಂತಹ ಒಂದು ಪ್ರಸ್ತಾಪ, ಡಿ ರಿಸರ್ವೇಷನ್ ಅನ್ನೋ ಹತ್ತನೇ ಚಾಪ್ಟರ್ ಇಟ್ಟಿದ್ರಲ್ಲೇನೆ ಅವ್ರಿಗೊಂದು ದೂರಗಾಮಿಯಾದಂಥ ಒಂದು ಉದ್ದೇಶ ಇದೆ. ಎಲ್ಲ ಬಹುಪಾಲು ಹುದ್ದೆಗಳನ್ನು ಸಾರ್ವಜನಿಕ ಹಿತಾಸಕ್ತಿಯ ಕಾರಣಕ್ಕಾಗಿ ಅಂತೇಳಿ ಮೀಸಲಾತಿ ಮುಕ್ತಗೊಳಿಸುವ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಜಾತಿಗಳ ಕಾಲುಗಳನ್ನು ಶಾಶ್ವತವಾಗಿ ಕತ್ತರಿಸಿ ನಮ್ಮನ್ನು ಅಪಾಂಗಗಳನ್ನಾಗಿ ಉಳಿಸಿಕೊಳ್ಳುವಂತಹ ಒಂದು ದೊಡ್ಡ ಬ್ರಾಹ್ಮಣೀಯ ಹುನ್ನಾರ ನಡೆದಿದೆ. ಅದೇ ರಾಮರಾಜ್ಯ ಆಗಿದೆ ಅಂತ ನನಗನ್ಸುತ್ತೆ.